ನಮಸ್ಕಾರ ವೀಕ್ಷಕರೇ, ಮಚ್ಚಿಮಲೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಇದು ಇಂದು ನಿಂಗೆ ಹೋದ ಮದುವೆದು, ಇಂದು ನಿಂಗೆ ಹೋದ ಮದುವೆದು. ಸೊ ನನಗೆ 2 ದಿವಸ 3 ದಿವಸ ಆಯಿತು ವ್ಲಾಗ್ ಅಪ್ಲೋಡ್ ಮಾಡದೆ. ಕಾರಣ ಶೀತ ಆಯಿತಾ. ಯಾವ ಥರ ಟಾಲರೇಟ್ ಮಾಡೋದು ಅಂತಲೇ ಗೊತ್ತಾಗದ ಲೆವೆಲಿಗೆ ಹೋಗಿ ಮದ್ದು ತಗೊಂಡು ಬಂದು ಕಡಿಮೆ ಆಗ್ತಾ ಬಂತು. ಕಂಪ್ಲೀಟ್ ರಿಕವರಿ ಅಂತ ಆಗಲಿಲ್ಲ, ಬಟ್ ಫೈನ್, ಕಡಿಮೆ ಆಗ್ತಾ ಬಂದಿದೆ ಆಯಿತಾ. ನನಗೆ ಮೆಸೇಜ್ಗಳ ಹಾವಳಿ ಬಂದದ್ದು ಅಂತಲೇ ಹೇಳ್ಬೋದು. ಅಷ್ಟು ಜನರ ಪ್ರೀತಿ ಸುರಿದು ಬಂದಿದೆ ಆಯ್ತಾ. ಯಾಕಂತ ಹೇಳಿದರೆ ವ್ಲಾಗ್ 3-4 ದಿವಸ ಆಯ್ತಲ್ಲ ಅಪ್ಲೋಡ್ ಮಾಡದೆ. ಎಲ್ಲಿ ಏನಾಯಿತು, ಹುಷಾರಿಲ್ಲದು ಕಡಿಮೆ ಆಗಲಿಲ್ವಾ, ಜೋರುಂಟಾ, ಯಾವಾಗ ವ್ಲಾಗ್ ಹಾಕ್ತೀರಿ? ಮಕ್ಕಳ ಆಟ ಜೋರುಂಟಾಯ್ತಾ, ಹಾಗೆ ಅವರ ಬೊಬ್ಬೆ ಸಹ ಕೇಳ್ತಾ ಇರ್ಬೋದು. ಯಾವಾಗ ವ್ಲಾಗ್ ಹಾಕ್ತೀರಿ, ಇನ್ನೂ ಕಡಿಮೆ ಆಗಲಿಲ್ವಾ ಅಂತ ಹೇಳಿ ಇನ್ಸ್ಟಾಗ್ರಾಮಲ್ಲಿ, ವಾಟ್ಸಪ್ಪಲ್ಲಿ ಎಲ್ಲ ತುಂಬ ಮೆಸೇಜ್ ಬಂದಿದೆ ಆಯ್ತಾ. ಎಷ್ಟು ಖುಷಿ ಆಯಿತು ಅಂತ ಹೇಳಿದರೆ, ನನ್ನ ಬ್ಲಾಗಿಗೆ ಅಷ್ಟು ಜನ ಎಡಿಕ್ಟ್ ಆಗಿದ್ದಾರೆ, ಅಟ್ the same time ಅಷ್ಟು ಜನ ಪ್ರೀತಿ ಮಾಡ್ತಾರೆ ಅಂತ ಕೇಳುವಾಗ ಆದ ಸಂತೋಷ ಉಂಟಲ್ಲ ಮನಸ್ಸಿಗೆ, ಹೇಳ್ಕೊಳ್ಳಿಕ್ಕೆ ಆಗುದಿಲ್ಲ, ಅಷ್ಟು ಸಂತೋಷ ಪಟ್ಟಿದ್ದೇನೆ. ಅದಕ್ಕೋಸ್ಕರ ಆದರೂ ಈಗ ರಾತ್ರಿ ಆಗಿದೆ ಆಯಿತಾ. ಇದು ಶುಕ್ರವಾರ ರಾತ್ರಿ ಆಗಿದೆ. ಒಂದಷ್ಟು ಕ್ಲಿಪ್ಪಿಂಗ್ಸ್ಗಳನ್ನೆಲ್ಲ ತಗೊಳ್ತಾ ಇದ್ದೆ, ಮಕ್ಕಳು ಮಾಡುವ ಚಂದವನ್ನು, ಇನ್ನೇನೋ ಒಂದಷ್ಟು ವಿಷಯಗಳನ್ನೆಲ್ಲ ತಗೊಳ್ತಾ ಇದ್ದೆ. ಅದನ್ನೆಲ್ಲ ಒಟ್ಟು ಸೇರಿಸಿ ಈ ವ್ಲಾಗಲ್ಲಿ ಒಂದು ಅಪ್ಲೋಡ್ ಮಾಡ್ತೇನೆ. ಹಾಗೆ ನಾಳೆಯಿಂದ ವ್ಲಾಗನ್ನು ಕಂಟಿನ್ಯೂ ಮಾಡಲಿಕ್ಕೆ ಪ್ರಯತ್ನ ಕೂಡ ಪಡ್ತೇನೆ ಆಯಿತಾ. ಈಗ ಇಲ್ಲಿ ಮಕ್ಕಳ ಗೌಜಿ ಏನಾಗ್ತಾ ಉಂಟು ಅಂತ ಕೇಳಿದರೆ ನೋಡಿ, ಭಾರಿ ಗಮ್ಮತ್ತುಂಟಾಯ್ತಾ. ನಾನಂತೂ ಸುಮಾರು ಸಲ ನಕ್ಕಿದ್ದೇನೆ ಅವರು ಮಾಡುವ ಆ ಒಂದು ಆಟಕ್ಕೆ. ಆ ಆಟವನ್ನು ನಿಮಗೆ ಕೂಡ ತೋರಿಸ್ತೇನೆ ನೋಡಿ. ಏನಾಗ್ತಾ ಉಂಟು ಅಂತ ಹೇಳಿದರೆ, ಅವನೇನು ಹೇಳ್ತಾನೆ ಅಂತ ಅವನಿಗೂ ಗೊತ್ತಿಲ್ಲ, ಇವಳು ಏನು ಕೇಳಿಸ್ಕೊಳ್ತಿದ್ದಾಳೆ ಅಂತ ಇವಳಿಗೂ ಗೊತ್ತಿಲ್ಲ. ಒಟ್ಟಾರೆ ಅವನು ಹೇಳುದು ಇವಳು ಕೇಳುದು, ಒಟ್ಟು ನೆಗಡುದು, ಒಂದು ಗೌಜು, ಒಟ್ಟೊಂದು ನೋಡಿ ನೋಡಿ, ಸ್ವಚ್ಛ ನಗು, ಸ್ವಚ್ಛ ಮನಸ್ಸುಗಳು ಎಷ್ಟು ಚಂದ ಅಲ್ಲ. ನಾವು ಆಚೆ ಈಚೆ ಚಾಡಿ ಹೇಳಿಕೊಂಡು ಆ ಮನೇಲಿ ಹೀಗಾಯ್ತಂತೆ, ಇವ್ರದ್ದು ಹೀಗಾಯ್ತಂತೆ, ಏನೋ ಏನೋ ಹೇಳ್ಕೊಂಡು ಗಮ್ಮತ್ತು, ಆ ವಿಷಯದಿಂದ ಒಂದು ಗಮ್ಮತ್ತು ತಗೊಳ್ಳುವ ಹಾಗೆ ಮಾಡ್ತೇವೆ. ಆದರೆ ಇಲ್ಲಿ ಹಾಗಿಲ್ಲ. ಎಂತ ಹೇಳಿದ್ದು ಮಗ ತಂಗಿಗೆ, ನೀನೆಂತ ಹೇಳಿದ್ದು ಗುಟ್ಟು?
ದುಂಪಿ.
ನೋಡಿ ಈಗ ನಗು ಬರ್ತದೆ. ಅಯ್ಯೋ ಬಿದ್ದು ಬಿದ್ದು ನೆಗಡುದು ಅಂತ ಲೆಕ್ಕ. ಪುನಃ ಹೇಳು ಎಂತ ವಿಷಯ, ಬಾರಿ ಗುಟ್ಟು ಹೇಳಿಕೊಂಡಿತ್ತೆ. ಸೀರಿಯಸ್ ಆಗಿ ಕೇಳಿಸ್ಕೊಳ್ಳೋದು, ಆಮೇಲೆ ನೋಡಿ ನಗು, ನೋಡಿ ನೋಡಿ ಜೋರು ನಗು, ಏನೋ ಏನೋ ಕತೆಗಳು.
ಮಗನಿಗೆ ಶಾಲೆಗೆ ತಗೊಂಡು ಹೋಗಲಿಕ್ಕೆ ಹೊಸ ನೀರಿನ ಬಾಟ್ಲಿ ತಗೊಂಡು ಬಂದಿದ್ದೆವು. ಅದನ್ನು ತೋರಿಸಿದಾಗ ಅವನಿಗಾಗುವ ಸಂತೋಷವನ್ನು ಒಂದು ಕ್ಯಾಪ್ಚರ್ ಮಾಡ್ಕೊಂಡಿದ್ದೇವೆ. ಇಲ್ಲಿ ಉಂಟು ನೋಡಿ.
ಇದು ಯಾರು?
ಅದು ನೀನು ಮಗ.
ಹೆಸರು
ಹೆಂಗೆ ಮಗ ತೆಗೋದು ತೆಗೋದೇನು ದೀದಿ ಬೇಕು ತೆಗೋದೇನು ಮತ್ತೆ ಕುಡಿಯೋದೇನು?
ಇಲ್ಲಿ ಕಚ್ಚಿ.
ಕತ್ತಿ ಕುಡಿಯೋದು ಮಗ, ಕತ್ತಿ ಇಲ್ಲ. ಮುಚ್ಚದೆ ಮುಚ್ಚದೆ ಮುಚ್ಚದೆ.
ಅದರೊಳಗೆ ಇನ್ನೊಂದು ಹೋಯ್ತಾಯ್ತು. ಇದು ಬೇರೆ ನನಗೆ ಆಗ್ತದೆ.
ಅದು ತೆಗೆದು ನೋಡಿದ್ರೆ ಕೈ ಹಿಡ್ಕೊಂಡು.
ಇದು ಸಣ್ಣ ಇದ್ದಿದ್ದು.
ಅಪ್ಪ
ಎಲ್ಲಿ ದೊಡ್ಡವಳದು?
ಹೇಗೆ? ಅದು ನಿನಗೆ ಅಪ್ಪ ನೋಡಿದ್ ಮಗ, ಅಪ್ಪ ತಂದು ಹೆಂಗ?
ಅಂತ ತೋರಿಸುತ್ತೆ.
ನೀರು ಕುಡಿದ ಶಕ್ತಿ ಅದಕ್ಕೆ ಬೇಕು.
ಇದೊಂಥರ
ಅದರ ಹೆಸರು ಎಂತ ಇದ್ದಾರೆ ಅಂತ ನೋಡಿ ಹೇಳ್ತಾರೆ.
ಇದಕ್ಕೊಂದು ನನಗೆ ಹೆಸರು ಇಲ್ಲಲ್ಲ.
ಎಂತ ಹೆಸರು ಮೇಡಮ್?
ಇದು ಯಾವುದಲ್ಲಿ ಮಾಡಿದ್ದು?
ರಬ್ಬರ್. ಇದೊಂದು ಪ್ಲಾಸ್ಟಿಕ್ ಡಬ್ಬಿ ಆಯ್ತಾ, ಇಲ್ಲಿ ಅಡಿಯಲ್ಲಿ ಮಣ್ಣು ಹಾಕ್ಕೊಂಡಿದ್ದಾರೆ ಸ್ವಲ್ಪ, ಅದಾದ ನಂತರ ಸ್ವಲ್ಪ ಬೇಳೆ ಹಾಕ್ಕೊಂಡಿದ್ದಾರೆ, ಪುನಃ ಮಣ್ಣು, ಆಮೇಲೆ ಸ್ವಲ್ಪ ಬೇಳೆ ಮತ್ತು ಸ್ವಲ್ಪ ಮಣ್ಣು. ನೋಡಿ ಈಗ ಮಣ್ಣು ಹಾಕ್ಕೊಳ್ತಾ ಇದ್ದಾರೆ. ಮಣ್ಣೆಲ್ಲ ಹಾಕಿ ಆದ ನಂತರ
ಒಂದು ಕಣ್ಣು ತಟ್ಟದಕ್ಕ.
ನೀ ತಾರೆ ಕುಳಿಲೆ ವಾಪಸ್ ಇಲ್ಲಿ ಈ ಬೇಳೆಯನ್ನು ಇನ್ನು ಅತ್ತೆ ಇದಕ್ಕೆ ಹಾಕ್ಕೊಳ್ತಾ ಇದ್ದಾರೆ.
ಅಜ್ಜಿ ಅನುಸ ಬೇಡ ಹಾಕುತ್ತೆ.
ಹಾಕು. ಅದ ಹಾಕಿದ್ದಾರೆ ತೆಗೆತ್ತೇಳಿ ಅದೇ ಹೇಳ್ತದ. ಇದೆಂತ ಕತ್ತೆ ಹಿಂಗೆ ಹಾಕಿ ಮಾಡ್ಬೋದು?
ಅದು ಬೇಳೆ ಹಾಳಾಗದದು. ಮಳೆಗಾಲಲ್ಲಿ ಮತ್ತೆ ಹಲಸಿನಕಾಯಿ ಎಲ್ಲ ಮುಗಿದ ಮೇಲೆ.
ಅದನ್ನು ಉಪಯೋಗ ಮಾಡೋದು. ಈಗ ಬೇಸಿಕಲಿ ಬೇಳೆಯನ್ನು ಬೇರೆ ಬೇರೆ ರೀತಿಯಲ್ಲಿ ಪ್ರಿಸರ್ವ್ ಮಾಡಿರ್ತಾರೆ. ಮಣ್ಣಿನಲ್ಲಿ ಹಾಕಿಡೋದು ಯಾಕಂತ ಹೇಳಿದರೆ ಅದು ಬೇಗ ಕೆಡದ ಹಾಗೆ, ಮತ್ತು ನಾವು ಹಾಗೆ ಗಾಳಿಯಲ್ಲಿ ಆಡುವ ಹಾಗೆ ಇಟ್ಟರೆ ಎಂತಾಗ್ತದೆ ಅಂತ ಹೇಳಿದರೆ ಅದು ಫಂಗಸ್ ಬಂದು ಹೋಗ್ತದೆ, ಮತ್ತು ಬೇಳೆ ಕೆಟ್ಟು ಹೋಗ್ತದೆ.
ಮೊದಲೆಲ್ಲ ಆದರೆ ಮಣ್ಣಿಲ್ಲಿ ಬೇಳೆ ಹಾಕಿ ಮಣ್ಣು ಕಲಸಿ ಪ್ರಜೆ ನೀರು ಹಾಕಿ ಕಲಸಿ ಮಾಡಾಡಿಲೆಲ್ಲ ಮೊದಲನ ಕಾಲಲ್ಲೆಲ್ಲ ಅಜ್ಜಿಯ ಕಾಲ ಹಂಗೆ ಮಾಡಾಡಿ
ಹಿಟ್ಟು ಮಣ್ಣಿನ ಹಿಟ್ಟಿನ ಹಾಗೆ ಮಾಡಿ.
ಹಿಟ್ಟಿನಂಗೆ ಮಾಡಿ ಬೇಳೆ ಗುದ್ದಿ ಕರಳಿ ಹಿಂಗೊಂದು ಮೂಲೆಯಲ್ಲಿ ಹಾಕಿಬಿಡುದು.
ಮಾಡಿ ನಡಿಲಿ.
ಮಾಡಿ ನಡುವ ಅಲ್ಲಿ ಹೆಂಗೆ ಹೇರಲ್ಲ ಒಂದು ಮೂಲೆಯಲ್ಲಿ ಮಲ್ಕೊಂಡಿದ್ದದು. ಈಗ ಹಿಂಗೆ ಹಿಂಗೆ ಮಾಡಿದ್ರೆ ಹಾಳು ಆಗುತ್ತಿಲ್ಲ. ಮಾಡಿದ್ದಾನೆ ಇದನ್ನು. ಮತ್ತೊಂದು ಕೆಲವು ಜನ ಎಂಜಿರ ಸೊಪ್ಪಿಲಿ ಹಾಕಿ ಮಾಡುವುದು ಬೇಳೆ.
ಹೀಗೆ ಎಂಜಿರ ಸೊಪ್ಪು ಮತ್ತೆ
ಹಾಂ, ಹೀಗೆ ಮಣ್ಣು ಹಾಕುಲಿಲ್ಲ, ಎಂಜಿರ ಸೊಪ್ಪು.
ಅದೇ ಎಂಜಿರ ಸೊಪ್ಪು ಬೇಳೆ ಎಂಜಿರ ಸೊಪ್ಪು ಹಂಗ ಹಾಗೆ.
ಹ್ಞೂ, ಹೇಳು ಮಗ, ಹೇಳಿ ಹೇಳು. ಹಾಂ, ಮಣ್ಣು ಹಾಕುಲಿಲ್ಲ, ಬೇಳೆ ಇದೆ, ಎಂಜಿರ ಸೊಪ್ಪು.
ಹಾಂ, ಎಂಜಿರ ಸೊಪ್ಪು ಅಂತ ಸಿಗ್ತದೆ ಕಾಡಲ್ಲೆಲ್ಲ, ಸುಮಾರು ಜನರಿಗೆ ಗೊತ್ತಿರ್ತದೆ. ಅದರಲ್ಲಿ ಸಹ ಕೂಡ ಹಾಕಿ ಇಡ್ಲಿಕ್ಕೆ ಆಗ್ತದಂತೆ. ಈ ಥರ ಬೇಳೆಯನ್ನು ಪ್ರಿಸರ್ವ್ ಮಾಡಿಡುದು ನಮ್ಮ ಹಳೆ ಕ್ರಮದಲ್ಲಿ.
ಮೇಲೆಲ್ಲ ಮತ್ತೆ ಲಪ್ಪಕ ಮಣ್ಣು ಮುಚ್ಚಿ.
ಚಂದ ಮಾಡಿ ಕಂಪ್ಲೀಟಾಗಿ. ಅಲ್ಲ, ಈಗ ಏನೋ ಒಂದು ಡೌಟು, ಅದು ಬೇಳೆ ಹುಟ್ಟದ?
ಹುಟ್ಟುತ್ತು, ಹುಟ್ಟಿ ಸಸಿ ಹೊತ್ತು ಇಷ್ಟಿಷ್ಟು ಉದ್ದಕ್ಕೆ.
ಹಾಂ ಹಾಂ, ನೋಡಿ ಮಣ್ಣು ಸಿಗ್ತದಲ್ಲ ಅದರ ಬೆಳವಣಿಗೆಗೆ.
ಹ್ಞೂ.
ಮತ್ತೆ ಇನ್ನೆಂತ ಮುಚ್ಚಳ ಹಾಕಿ ಮಾಡೋದಾ, ಹಾಗೆ ಮಾಡೋದಾ?
ಇದರ ಮುಚ್ಚಳ ಹಾಕಿ ಇದರ ಮಾಡಿ ಬಡಿಗೆ ಎಂತ ಹಿಂಗೆ ಗಾಳಿ ಹಿಂಗೆ ಮಾಡಿ ಅಡಿಗೆ ಬಂತು ಕಪ್ಪಮ್ಮನೆಂತ ಮುಚ್ಚಿ ಮುಟ್ಟಡಿ ಆಯ್ತಾ, ಚೂರು ಮಣ್ಣು ತಕ್ಕ.
ಹ್ಞೂ ಹ್ಞೂ. ಸೊ ಬೇಳೆಯನ್ನು ಮಣ್ಣಲ್ಲಿ ಪ್ರಿಸರ್ವ್ ಮಾಡಿ ಆಯಿತು. ಮಕ್ಕಳೊಟ್ಟಿಗೆ ಆಟಾಡಿ ತಲೆಲ್ಲ ಕೆದ್ರಿ ಹೋಗಿದೆ ಆಯಿತಾ. ಮಕ್ಕಳು ನಿದ್ರೆ ಮಾಡಿದರು. ಎಂಥ ವಿಷಯ ಹೇಳಲಿಕ್ಕೆ ಬಂದೆ ಅಂತ ಹೇಳಿದರೆ, ನಾವೊಬ್ಬರು ವೈದ್ಯರ ಹತ್ರ ಹೋಗುವಾಗ ಉಂಟಲ್ಲ, ಆ ವೈದ್ಯರು ಮಾತನಾಡಿಸುವ ರೀತಿಗೆ ನಮ್ಮ ಅರ್ಧ ರೋಗ ಅಥವಾ ಏನು ಹುಷಾರಿಲ್ಲವೋ ಅದು ಅರ್ಧಕ್ಕರ್ಧ ಗುಣ ಆದ ಹಾಗೆ ಫೀಲ್ ಆಗಬೇಕಂತೆ. ಆಮೇಲೆ ಅವರು ಕೊಟ್ಟ ಔಷಧಿಯಿಂದ ಪೂರ್ತಿ ಗುಣ ಆಗಬೇಕಂತೆ. ಅಂಥದ್ದೇ ಒಂದು ಬೆಸ್ಟ್ ಡಾಕ್ಟರ್ ಆಯಿತಾ ನನಗೆ ಇಲ್ಲಿ ಸಿಕ್ಕಿದ್ದು ಪುತ್ತೂರಲ್ಲಿ. ಮದುವೆಯಾಗಿ 7 ವರ್ಷ ಆಯಿತು. ಒಂದು 2 ವರ್ಷದಿಂದ ಅಷ್ಟೇ ನಾನು ಅವರಲ್ಲಿಗೆ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಅಂದರೆ 5 ವರ್ಷದವರೆಗೂ ನನಗೆ ಎಂತಾದರೂ ಶೀತ ಆದರೆ ಒಂದ ಉಪ್ಪಿನ ಅಂಗಡಿಗೆ ಓಡ್ತಿದ್ದೆ, ಇಲ್ಲದಿದ್ದರೆ ಪ್ಯಾರಾಸಿಟಮಲ್ ತಗೊಂಡು ಏನಾದ್ರು ಮಾಡ್ತಿದ್ದೆ. ಅದು ಯಾವುದು ವರ್ಕೌಟ್ ಆಗ್ತಿರ್ಲಿಲ್ಲ. ಉಪ್ಪಿನ ಅಂಗಡಿಗೆ ಹೋದಲ್ಲಿ ಕಡಿಮೆ ಆಗ್ತಿತ್ತು, ಆದರೆ ಇಲ್ಲಿಂದ ಪ್ರತಿ ಸಲ ಅಲ್ಲಿಗೆ ಹೋಗ್ಲಿಕ್ಕಾಗೋದಿಲ್ವೇ. ಅಂತೂ 2 ವರ್ಷದ ಹಿಂದೆ ನನಗೊಬ್ಬರು ಅಂಥ ಬೆಸ್ಟ್ ಡಾಕ್ಟರ್ ಸಿಕ್ಕಿದ್ರು ನೆಹರು ನಗರದಲ್ಲಿ, ಪುತ್ತೂರಿನ ನಾವು ನಗರ ನಗರ ಅಂತ ಕರಿತೇವಲ್ಲ ಅಲ್ಲಿ, ಡಾಕ್ಟರ್ ರವಿನಾರಾಯಣ ಅಂತ ಹೇಳಿ. ನಂಗೆ ಗೊತ್ತಿಲ್ಲ ನಾನು ಅವರ ಹೆಸರನ್ನು ಈ ಥರ ವ್ಲಾಗಲ್ಲಿ ಹೇಳಬಹುದಾ ಅಂತ, ಅವರು ಕೇಳಿಸ್ಕೊಂಡ್ರೆ ಏನು ಅಂದ್ಕೊಳ್ತಾರೋ ಅದು ನನಗೆ ಗೊತ್ತಿಲ್ಲ. ಬಟ್ the best doctor ಆಯಿತಾ. ಬೇರೆ ಏನು ಅದು ಇದು ನನಗೆ ಗೊತ್ತಿಲ್ಲ ಜೀವನದಲ್ಲಿ, ಬಟ್ ಡಾಕ್ಟರ್ ಅಂತ ಬಂದಾಗ ನನಗೆ ಪರ್ಸನಲಿ ನನ್ನ ಈ ಹುಷಾರಿಲ್ಲದಕ್ಕೆ ಅಷ್ಟು ಸೆಟ್ ಆಗಿದೆ. ನಾವು ಹೇಳ್ತೇವಲ್ಲ, ಒಂದು ವೈದ್ಯರ ಹತ್ರ ಹೋದಾಗ ಅವ್ರು ಮಾತನಾಡಿಸಿದಾಗಲೇ ನಮ್ಮ ಒಂದು ರೋಗ ಅರ್ಧಕ್ಕರ್ಧ ಕಡಿಮೆ ಆಗಬೇಕು ಅಂತ ಆ ಫೀಲ್ ಅಲ್ಲಿಗೆ ಹೋದಾಗ ಬರ್ತದೆ. ಆಮೇಲೆ ಅವರ ಔಷಧಿಯಿಂದ ಕಡಿಮೆ ಆಗೇ ಆಗ್ತದೆ. ತುಂಬ ಸ್ಟ್ರಾಂಗ್ ಮದ್ದೇನು ಕೊಡೋದಿಲ್ಲ, ತುಂಬ ಒಂದು ಎಂತ ಒಳ್ಳೆ ರೀತಿಯಲ್ಲೇ ಟ್ರೀಟ್ ಮಾಡ್ತಾರೆ ಆಯಿತಾ. ಹೇಳಬೇಕು ಅಂತ ಅನ್ನಿಸಿತು, ಹಾಗಾಗಿ ಹೇಳಿದೆ. ಇದಾಗಿತ್ತು ನನ್ನ ಇವತ್ತಿನ ಒಂದು ಪುಟಾಣಿ ವ್ಲಾಗ್. ನೀವೇ ಈ ವ್ಲಾಗನ್ನು ಸ್ಟಾರ್ಟ್ ಮಾಡಲಿಕ್ಕೆ ಕಾರಣೀಕರ್ತರು, ನೀವೇ ವೀಕ್ಷಕರು, ನಿಮ್ಮ ಪ್ರೀತಿಯೇ ಈ ವ್ಲಾಗ್ ಸ್ಟಾರ್ಟ್ ಮಾಡಲಿಕ್ಕೆ ಕಾರಣ ಆಯಿತಾ ಇವತ್ತು. ಯಾಕಂತ ಹೇಳಿದರೆ ಅಷ್ಟು ಮೋಟಿವೇಟ್ ಮಾಡಿದೆ ನಿಮ್ಮೆಲ್ಲರ ಒಂದು ರಿಕ್ವೆಸ್ಟ್ಗಳು, ಮೆಸೇಜ್ಗಳು. ತುಂಬ thank you.
ನನ್ನಿಂದ ಆದಷ್ಟು ದಿನಗಳ ಮಟ್ಟಿಗೆ ನನಗೇನು ಗೊತ್ತುಂಟು ಅದನ್ನು ನಾನು ತಿಳಿಸ್ಲಿಕ್ಕೆ ಪ್ರಯತ್ನ ಪಡ್ತೇನೆ. ನನಗೆ ಗೊತ್ತಿಲ್ಲದನ್ನು ನಿಮ್ಮ ಕಮೆಂಟ್ಗಳ ಮೂಲಕ ನಾನು ಕೂಡ ತಿಳಿದುಕೊಳ್ಳಲಿಕ್ಕೆ ಪ್ರಯತ್ನವನ್ನು ಪಡ್ತೇನೆ ಆಯಿತಾ. ಹೊರಗಡೆ ಹೋದಾಗ ಇವತ್ತು ಅತ್ತೆ ಒಂದು ಫಂಕ್ಷನಿಗೆ ಹೋಗಿದ್ರು, ಅಲ್ಲಿಯೂ ಅತ್ತೆಗೆ ಪಾಸಿಟಿವ್ ಮಾತುಗಳೇ ಸಿಕ್ಕಿದೆ. ಸೊ ಅದೆಲ್ಲ ತುಂಬ ಖುಷಿ ಉಂಟು. ಆ ಒಂದು ಖುಷಿ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಲಿಕ್ಕೆ ಕಾರಣ ಆಯಿತಾ. ಪರವಾಗಿಲ್ಲ, ನಾಳೆಯಿಂದ ಅಂತ ಕೂತಿದ್ದೆ ವ್ಲಾಗ್ ಸ್ಟಾರ್ಟ್ ಮಾಡೋದು, ಅದನ್ನು ಇವತ್ತಿಗೆ ಸ್ಟಾರ್ಟ್ ಮಾಡಿದೆ. ಸೊ ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದು ಇಲ್ಲಿಗೆ ಕೊನೆ ಆಗೋದಿಲ್ಲ, ಪ್ರತಿ ಬಾರಿ ಹೇಳಿಸ್ಕೊಳ್ಳೋ ಹಾಗೆ ಮಾಡ್ತೀರಾ, ಅದೇ ಖುಷಿ ಮನಸ್ಸು ನೆನೆಸ್ತಾ ಇರ್ತದೆ. ಹಾಗೆ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ, ಮತ್ತು ಈ ವಿಡಿಯೋನ ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ ಆಯಿತಾ. ಅವರೆಲ್ಲ ಕೇಳ್ತಾ ಇರ್ತಾರಲ್ಲ, ಏನು MACHIMALE Sahana vlog upload ಮಾಡ್ತಾ ಇಲ್ಲ ಅಂತ, ಅವರಿಗೆಲ್ಲ ಈ ವ್ಲಾಗನ್ನು ಕಳಿಸೋದನ್ನು ಮರಿಬೇಡಿ ಆಯಿತಾ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ನಮಸ್ಕಾರ.